ಆಗ್ರಹದ ಮೇರೆಗೆ ಉಮೇಶ್ ಅವ್ರ ಬಗ್ಗೆ ಕೇಳಿದ್ದೆ. ತುಂಬಾ ಅತ್ಯಂತ ಅಮೋಘವಾಗಿರ್ತಕ್ಕಂಥ ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ. ಕರ್ನಾಟಕ ಸಾರಸ್ವತ ಲೋಕಕ್ಕೆ ತುಂಬಾ ಉತ್ಕೃಷ್ಟವಾಗಿರ್ತಕ್ಕಂಥ ಕೊಡುಗೆ ಅವರದಿದೆ. ಇವತ್ತು ಅಯೋಧ್ಯೆ ಇದರ ಇತಿಹಾಸದ ಬಗ್ಗೆ ತುಂಬಾ ಆಳವಾಗಿರತಕ್ಕಂಥ ಅಧ್ಯಯನದ ಜೊತೆಯಲ್ಲಿ ಪುಸ್ತಕವನ್ನು ಉಮೇಶ್ ರವರು ಬರೆದಿದ್ದಾರೆ. ಇದು ರಾಮನ ರಾಮಾಯಣದ ಇತಿಹಾಸ ಅಲ್ಲ, ಬದಲಾಗಿ ಅಯೋಧ್ಯೆಯ ಇತಿಹಾಸ. ಅಯೋಧ್ಯೆ ಮತ್ತೊಮ್ಮೆ ಜಗತ್ತಿನ ಎದುರುಗಡೆ ಸಾಬೀತುಪಡಿಸಿದೆ, ಇದನ್ನು ಯಾರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಪರ್ಮನೆಂಟ್ ಆಗಿ ಅಂತ. ಅಯೋಧ್ಯ ಈ ಶಬ್ದದ ಅರ್ಥವೇ ಯಾರೂ ಗೆಲ್ಲಲಾಗಿರ್ತಕ್ಕ ಆಗದಿರ್ತಕ್ಕಂಥ ಊರು ಅಂತ, ಪ್ರದೇಶ ಅಂತ. 500 ವರ್ಷಗಳ ನಿರಂತರ ಸಂಘರ್ಷದ ಪರಿಣಾಮವಾಗಿ ಮತ್ತೊಮ್ಮೆ ಹಿಂದೂ ಸಮಾಜಕ್ಕೆ ಜಯ ಸಿಕ್ಕಿದೆ. ಒಂದು ಭವ್ಯ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಹಿಂದೂ ಸಮಾಜ ಜಾಗೃತ ಆಗ್ತಾ ಇದೆ. ಇದರ ಸಂಕೇತವಾಗಿ ಮೊದಲನೆಯ ಹೆಜ್ಜೆಯನ್ನ ರಾಮ ಮಂದಿರ ಜಗತ್ತಿನ ಎದುರುಗಡೆ ಸಾದರಪಡಿಸಿದೆ. ಎಷ್ಟು ವಿಚಿತ್ರ ನೋಡಿ, ರಾಮ ಹೇಳ್ತಕ್ಕಂಥ ಎರಡು ಅಕ್ಷರಗಳು ಈ ಸಂಸ್ಕೃತಿಯ ಜೊತೆಗೆ ಹೇಗೆ ಬೆರೆತಿದ್ದಾವೆ. ರಾಮ ಅಂದರೆ ಸಂಸ್ಕೃತಿ, ರಾಮ ಅಂತಂದ್ರೆ ಈ ದೇಶದ ಸಭ್ಯತೆ, ರಾಮ ಅಂತಂದ್ರೆ ಈ ದೇಶದ ಬದುಕು, ರಾಮ ಅಂತಂದ್ರೆ ಈ ದೇಶದ ಆದರ್ಶ. ರಾಮ ಮಂತ್ರ ಅದು ಇಡೀ ದೇಶದಲ್ಲಿ ನಡೆಯುತ್ತೆ. ಎಷ್ಟು ವ್ಯತ್ಯಾಸ ಆಯ್ತು ನೋಡಿ, ಅಯೋಧ್ಯೆಯ ಇತಿಹಾಸ ಬದಲಾದ ಹಾಗೆ. ಮುಂಚೆ ನಮ್ಮ ಸಾಧುಗಳು, ಸಂತರು, ಸಿದ್ಧರು, ಸಾಧಕರು ಅವರೆಲ್ಲರೂ ಕೂಡ ಒಂದು ಮಂತ್ರವನ್ನು ಹೇಳ್ತಾ ಇದ್ರು. ರಾಮ ಬೀಜ ಮಂತ್ರವನ್ನ ಹೇಳ್ತಾ ಇದ್ರು. ಓಂ ಹ್ರೀಂ ರಾಮ್ ರಾಮಾಯ ನಮಃ ಅಂತ. ಇದು ಶ್ರೀರಾಮನ ಬೀಜ ಮಂತ್ರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ತಾರಕ ಮಂತ್ರ. ಅಯೋಧ್ಯೆಯ ಇತಿಹಾಸ ಬದಲಾದ ಹಾಗೆ ಹೇಗೆ ಮಂತ್ರದ ಆವಾಹನೆಯೂ ಕೂಡ ಚೇಂಜ್ ಆಯಿತು.
ಸಿದ್ಧರು, ಸಾಧ್ಯರು ಇವರೆಲ್ಲರೂ ಕೂಡ ಬಳಸಿರ್ತಕ್ಕಂಥದ್ದು ಶ್ರೀರಾಮ ಬೀಜ ಮಂತ್ರ. ಆದ್ರೆ ಸಾತ್ವಿಕರು, ಸಜ್ಜನರು, ಭಕ್ತರು ಇವರೆಲ್ಲರೂ ಕೂಡ ರಾಮ ತಾರಕ ಮಂತ್ರವನ್ನು ಬಳಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಅಯೋಧ್ಯೆಯ ಮೇಲೆ ದಾಳಿ ಪ್ರಾರಂಭ ಆಯಿತು, ಮ್ಲೇಚ್ಛರ ದಾಳಿ ಪ್ರಾರಂಭ ಆಯಿತು. ನಂತರದಲ್ಲಿ ಈ ರಾಮ ಶಬ್ದ ಹೇಗೆ ಬದಲಾಯಿತು ನೋಡಿ, ಇದೊಂದು ರಣಮಂತ್ರ ಆಯಿತು. ಜೈ ಶ್ರೀರಾಮ ರಣಮಂತ್ರ ಆಯಿತು. ರಾಮನಾಮ ಬೀಜ ಮಂತ್ರವೂ ಹೌದು, ರಾಮನಾಮ ತಾರಕ ಮಂತ್ರವೂ ಹೌದು, ರಾಮನಾಮ ಇದು ರಣಮಂತ್ರವೂ ಹೌದು. ಅಯೋಧ್ಯೆ ಬದಲಾದ ಹಾಗೆ ಮಂತ್ರದ ಧಾರಣೆಯೂ ಕೂಡ ಬದಲಾಯಿತು. ದೇಶದಲ್ಲಿ ಈ ರಾಮ ಮಂತ್ರ ಮಾಡಿರತಕ್ಕಂಥ ಮೋಡಿ ಮತ್ತು ಇದರ ವ್ಯಾಪಕತೆ, ಇದರ ಪರಿಣಾಮ ಇದು ಬಹುತೇಕ ಇತಿಹಾಸದ ಊಹೆಗೂ ನಿಲುಕದ್ದು. ಮುಂದಿನ ದಿವಸದಲ್ಲಿ ಯಾರೇ ಹತ್ತಾರು ಮಂದಿ ಇತಿಹಾಸದ ಪುಟಗಳನ್ನು ರಚನೆ ಮಾಡಬಹುದು, ಆದರೆ ಅವರ ಎಲ್ಲರ ಊಹೆಗೂ ನಿಲುಕದ ಒಂದು ವ್ಯಾಪ್ತಿ ಆ ರಾಮ ಶಬ್ದಕ್ಕಿದೆ, ಆಳ ಇದೆ. ಅದ್ರ ಒಳಗಡೆ ಆ ಒಂದು ಗಂಭೀರ ಸಾಂಸ್ಕೃತಿಕ ಚಿಂತನೆ, ಸಾಮಾಜಿಕ ಮನೋಭಾವ, ಹೋರಾಟ, ಸಂಘರ್ಷ ಇದೆಲ್ಲದೂ ಆ ರಾಮ ಶಬ್ದದಲ್ಲಿ ಅಡಕಾಗಿದೆ. ಇದೆಲ್ಲದಕ್ಕೂ ಕೂಡ ಶಬ್ದ ರೂಪ ಕೊಟ್ಟಿರತಕ್ಕಂಥವ್ರು ಉಮೇಶರವರು. ಆ ಕಾಲಗರ್ಭದ ಭಾವನೆಗಳಿಗೆ ಶಬ್ದ ರೂಪ ಕೊಟ್ಟಿರತಕ್ಕಂಥವ್ರು, ಅಕ್ಷರ ರೂಪ ಕೊಟ್ಟಿರತಕ್ಕಂಥವ್ರು ಉಮೇಶ್ರವರು. ನಿಜಕ್ಕೂ ಆ ಪುಸ್ತಕ ಇದು ಕೇವಲ ಪೆನ್ನಿನ ತುದಿಯಲ್ಲಿ ಅಥವಾ ಬರವಣಿಗೆಯ ಮುಖಾಂತರ ಬಂದಿದ್ದಲ್ಲ, ಹೃದಯದಾಳದ ಮಾತುಗಳು. ಕೇವಲ ಕೆಲವು ಪುಟಗಳನ್ನು ನಾನು ಓದಿದೆ. ಇವತ್ತು ನನಗೆ ಪ್ರತಿಯನ್ನು ಹಸ್ತಾಂತರ ಮಾಡಿದ್ದಾರೆ, ಖಂಡಿತವಾಗಿ ಧನ್ಯವಾದಗಳು. ಇಂತಹ ಒಂದು ಅಮೂಲ್ಯ ಶಬ್ದ ಸಂಕಲನವನ್ನ, ಇಂಥ ಒಂದು ವಿಷಯ ಸಂಕಲನವನ್ನ ಇವತ್ತು ಪ್ರಸ್ತುತಪಡಿಸಿದ್ರಿ. ನಾಡಿನ ಜನ ಓದಲೇಬೇಕಾಗಿರತಕ್ಕಂಥ, ನಾಡಿನ ಜನ ತಿಳ್ಕೊಳ್ಳೇಬೇಕಾಗಿರತಕ್ಕಂಥ ಅದ್ಭುತವಾಗಿರತಕ್ಕಂಥ ಒಂದು ಪುಸ್ತಕ. ಇಲ್ಲಿ ಆ ಮಣ್ಣಿನ ಇತಿಹಾಸ ಇದೆ, ಆ ಮಣ್ಣಿನ ತಲ್ಲಣ ಇದೆ, ಆ ಮಣ್ಣಿನ ವೇದನೆ ಇದೆ, ಸಮಾಜದ ಸಾಮೂಹಿಕ ಸಂಘರ್ಷ ಇದೆ, ನೇತೃತ್ವ ಇದೆ, ಎಲ್ಲದನ್ನೂ ಒಳಗೊಂಡಿರತಕ್ಕಂಥ ಅದ್ಭುತವಾಗಿರತಕ್ಕಂಥ ಪುಸ್ತಕ ಇದು. ನಿಜಕ್ಕೂ ಉಮೇಶ್ರವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಯಲ್ಲಿ ತಮ್ಮಿಂದ ಈ ರೀತಿಯ ಪ್ರೇರಣಾದಾಯಿ ಸಂಕಲನಗಳು, ಸಾಹಿತ್ಯ ಇನ್ನು ಮುಂದಿನ ದಿವಸದಲ್ಲಿ ಇನ್ನಷ್ಟು ಹೆಚ್ಚು ಮೂಡಿ ಬರಲಿ. ಸಮಾಜಕ್ಕೆ ಮಾರ್ಗದರ್ಶಿಯಾಗಿರತಕ್ಕಂಥ ಸಾರಸ್ವತ ಕೊಡುಗೆ ನಿಮ್ಮಿಂದ ಸದಾ ಇರಲಿ ಅಂತಕ್ಕಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ನನಗೆ ಇಲ್ಲಿ ಕೊಟ್ಟಿರತಕ್ಕಂಥ ಅವಕಾಶಕ್ಕೋಸ್ಕರ ಉಮೇಶ್ ರವರನ್ನ, ರವೀಂದ್ರ ಜೋಶಿ ಅವರನ್ನ, ಅವರ ಕುಟುಂಬ ಬಳಗದವರನ್ನ, ವೆಂಕಟೇಶ್ ರವರನ್ನ ಮತ್ತು ತಮ್ಮೆಲ್ಲರನ್ನು ಕೂಡ ನಾನು ವಂದಿಸ್ತೇನೆ. ಧನ್ಯವಾದಗಳು.